ದ್ವಿತೀಯ ಪಿಯು ಪರೀಕ್ಷೆ ಆರಂಭ. ದಾಂಡೇಲಿಯ ಎರಡು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಬರೆಯಲಿರುವ ಆರುನೂರ ಹದಿನೆಂಟು ವಿದ್ಯಾರ್ಥಿಗಳು. ದ್ವಿತೀಯ ಪಿಯು ಪರೀಕ್ಷೆ ಇಂದು ಶನಿವಾರ ರಾಜ್ಯವ್ಯಾಪಿ ಆರಂಭವಾಗಿದೆ. ದಾಂಡೇಲಿ ತಾಲೂಕಿನ ಎರಡು ಪರೀಕ್ಷಾ ಕೇಂದ್ರಗಳಾದ ನಗರದ ಜನತಾ ವಿದ್ಯಾಲಯ ಮತ್ತು ಬಂಗೂರು ನಗರ ಜೂನಿಯರ್ ಕಾಲೇಜಿನಲ್ಲಿ ಪರೀಕ್ಷೆ ಆರಂಭವಾಗಿದೆ. ಪ್ರತಿದಿನ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಪರೀಕ್ಷೆ ನಡೆಯಲಿದೆ. ನಕಲು ತಡೆ ಹಾಗೂ ಪರೀಕ್ಷಾ ಅಕ್ರಮಗಳಿಗೆ ಕಡಿವಾಣವನ್ನು ಹಾಕಲು ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ. ವಿಚಕ್ಷಣಾ ದಳ ನಿಯೋಜಿಸಲಾಗಿದೆ. ಎರಡು ಪರೀಕ್ಷಾ ಕೇಂದ್ರಗಳಲ್ಲೂ ವೆಬ್ ಕಾಸ್ಟಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜನತಾ ವಿದ್ಯಾಲಯದಲ್ಲಿ ಒಂದು ಕಾಲೇಜಿನಿಂದ ಒಟ್ಟು ಮುನ್ನೂರ ಹನ್ನೊಂದು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದು, ಮೊದಲ ದಿನದ ಪರೀಕ್ಷೆಗೆ ತೊಂಬತ್ತೊಂಬತ್ತು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಜನತಾ ವಿದ್ಯಾಲಯ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಅಮೃತ್ ರಾಮ್ರತ್ ಅವರ ನೇತೃತ್ವದಲ್ಲಿ ಪರೀಕ್ಷೆ ನಡೆಯುತ್ತಿದೆ. ಬಂಗೂರು ನಗರ ಜೂನಿಯರ್ ಕಾಲೇಜಿನಲ್ಲಿ ತಾಲೂಕಿನ ಒಟ್ಟು ಐದು ಕಾಲೇಜುಗಳ ಮುನ್ನೂರ ಏಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಲಿದ್ದು, ಇಂದು ನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಕಾಲೇಜಿನ ಪ್ರಾಚಾರ್ಯೆ ಆಶಲತಾ ಜೈನ್ ಅವರ ನೇತೃತ್ವದಲ್ಲಿ ಪರೀಕ್ಷೆ ನಡೆಯುತ್ತಿದೆ. ಈ ಬಗ್ಗೆ ಇಂದು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಲಾಗಿದೆ. ವಿದ್ಯಾರ್ಥಿಗಳು ಮೊದಲ ದಿನದ ಪರೀಕ್ಷೆಯನ್ನು ಅತ್ಯಂತ ಉತ್ಸಾಹದಿಂದ ಎದುರಿಸಲು ಸರ್ವ ಸನ್ನದ್ಧರಾಗಿದ್ದಾರೆ. ಪರೀಕ್ಷಾ ಕೇಂದ್ರಕ್ಕೆ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ.
ಪಿ ಯು ಸಿ ಎಲ್ಲೇ ಮನೆ?
ಸುಭಾಷ್ ನಗರ್.
ಕಾಲೇಜ್ ಯಾವುದು?
ಬಂಗೂರು ನಗರ್ ಕಾಲೇಜ್.
ಹಾಂ ಹಾಂ ಇವತ್ತು ಯಾವ್ದು ಸಬ್ಜೆಕ್ಟ?
ಕನ್ನಡ.
ಹಾಂ ಹಾಂ ಇವತ್ತು ಪಿ ಯು ಸಿಯ ಮೊದಲ ಪರೀಕ್ಷೆಯನ್ನು ಎದುರಿಸ್ತಾ ಇದ್ರಿ, ಹೇಗೆ ತಯಾರಿ ನಡೆಸಿದ್ರಿ?
ಚಲೋ ನಡೆದಿದೆ.
ಹ್ಞೂ
ಚಲೋ ನಡೆದಿದೆ.
ಮಗಳಿಗೆ ಇವತ್ತು ಪಿ ಯು ಸಿ ಫಸ್ಟ್ ಪರೀಕ್ಷೆ, ನೀವು ಕರ್ಕೊಂಡು ಬಂದಿದ್ದೀರಿ. ಎಲ್ಲಿ ಮನೆ ನಿಮ್ಮದು? ಮಾರುತಿ ನಗರ. ಮಗಳ ಹೆಸರೇನು? ಹಾಂ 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 ಎಲ್ಲಿ ಅವಳದು ಪಿ ಯು ಸಿ ಓದಿದ್ದು, ಓದ್ತಾ ಇರೋದು? ಬಂಗೂರು ಹಾಂ ಜೂನಿಯರ್ ಕಾಲೇಜ್. ಹೆಂಗೆ ಅಭ್ಯಾಸ ಮಾಡಿದ್ದಾಳೆ? ಚೆನ್ನಾಗಿ ಮಾಡಿದ್ದಾಳೆ. All the best.
ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ವರ್ಷದ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಇಂದಿನಿಂದ ಆರಂಭಗೊಳ್ತಾ ಇದೆ. ಭಾಳ ಪೂರ್ವ ಸಿದ್ಧತೆಯನ್ನು ಮಾನ್ಯ ನಿರ್ದೇಶಕರ ನೇತೃತ್ವದಲ್ಲಿ, ಜೊತೆಗೆ ಸಂಬಂಧಿಸಿದಂಥ ಪರೀಕ್ಷಾ ಜವಾಬ್ದಾರಿ ಹೊತ್ತಂಥ ಅಧಿಕಾರಿ ವರ್ಗದ ನೇತೃತ್ವದಲ್ಲಿ ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, ಡಿ ಡಿ ಪಿ ಅವರ ನೇತೃತ್ವದಲ್ಲಿ ಮಾರ್ಗದರ್ಶನ ಸಿಕ್ಕಿದೆ. ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಜರುಗಿಸಲಾಗಿದೆ. ಆ ಭದ್ರತೆಯ ಮಧ್ಯದಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷಾ ಫಲಿತಾಂಶವನ್ನು ನಾವು ಉತ್ತಮ ರೀತಿಯಲ್ಲಿ ಕೊಡಬೇಕಾಗಿದೆ. ಆ ಜವಾಬ್ದಾರಿ ನಮ್ಮೆಲ್ಲ ಮ್, ಉಪನ್ಯಾಸ ಬಳಗದ ಮೇಲಿದೆ, ವಿದ್ಯಾರ್ಥಿಗಳ ಮೇಲೆಯೂ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಪರೀಕ್ಷಾ ಕೇಂದ್ರವಾದಂಥ ಎಕ್ಸ್ ಸಿ ಐವತ್ತೆರಡು ಜೀರೋ ಎಂಟರ ಪರೀಕ್ಷಾ ಕೇಂದ್ರದಲ್ಲಿ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ಪರೀಕ್ಷಾ ಕಾರ್ಯದ ಆರಂಭದ ಪ್ರಾರಂಭಿಕ ಹಂತದಲ್ಲಿ ನಾವಿದ್ದೇವೆ. ವಿದ್ಯಾರ್ಥಿಗಳು ಪರೀಕ್ಷೆ ಬರಲಿಕ್ಕೆ ಉತ್ಸುಕರಾಗಿದ್ದಾರೆ. ಬಹಳ ಖುಷಿಯಿಂದ ಖುಷಿಯಿಂದ ಮತ್ತು ಹುಮ್ಮಸ್ಸಿನಿಂದ ಅವರು ತುದಿಗಾಲ ಮೇಲೆ ನಿಂತ್ಕೊಂಡಿದ್ದಾರೆ. ಪರೀಕ್ಷೆ ಹತ್ತು ಗಂಟೆಗೆ ಆರಂಭ ಆಗಲಿಕ್ಕಿದೆ. ಆ, ಎಲ್ಲ ಸಿದ್ಧತೆಗಳಾಗ್ತವೆ. ಎಲ್ಲ ಮಕ್ಕಳಿಗೂ ನಾನು ನನ್ನ ವೈಯಕ್ತಿಕವಾಗಿ, ನನ್ನೆಲ್ಲ ಸರ್ವ ಸಿಬ್ಬಂದಿಗಳ ಪರವಾಗಿ, ಇಲಾಖೆಯ ಪರವಾಗಿ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಎಲ್ಲಿಯೂ ಆತಂಕಗಳಾಗದ ಹಾಗೆ ಪರೀಕ್ಷೆಗಳನ್ನು ವಿದ್ಯಾರ್ಥಿಗಳು ಬರೆಯುವಂತಾಗಲಿ. ಯಾಕೆ ಹೇಳಿದರೆ ವಿದ್ಯಾರ್ಥಿಗಳ ಭವಿಷ್ಯ ನಮಗೆ ಮುಖ್ಯವಾಗುತ್ತೆ. ಆತಂಕಕ್ಕೆ ಯಾವ ವಿದ್ಯಾರ್ಥಿಗಳು ಒಳಗಾಗಬಾರ್ದು. ಸಾಕಷ್ಟು ಅಧ್ಯಯನ, ಇಡೀ ವರ್ಷ ಅಧ್ಯಯನ ಮಾಡಿರ್ತೀರಿ. ಆ ಅಧ್ಯಯನ ಮಾಡಿದ್ದನ್ನು ಈ ಮೂರು ಗಂಟೆ ಒಳಗಾಗಿ ನೀವು ಪರೀಕ್ಷಾ ಉತ್ತರ ಪತ್ರಿಕೆಯಲ್ಲಿ ಪ್ರತಿಕ್ರಿಯಿಸಬೇಕಾಗತ್ತೆ. ಆದ್ದರಿಂದಾಗಿ ನಿಮ್ಮ ಮಾನಸಿಕ ಸ್ಥಿತಿ ಆ, ಧೃತಿಗೆಡದೆ ಅದು ಸದೃಢವಾಗಿರಲಿ ಅನ್ನುವಂಥ ಆಶಾಭಾವನೆಯಿಂದ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಹಾಜರಾಗ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಕೋರ್ತಾ.
ಈ ಸಲ ಎಷ್ಟು ವಿದ್ಯಾರ್ಥಿಗಳು ನಿಮ್ಮ
ಸರ್, ಈ ವರ್ಷ ನಮ್ಮ ವಿದ್ಯಾರ್ಥಿಗಳು ಅಂದರೆ ಬಂಗೂರು ನಗರಿನ ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮ ಪರೀಕ್ಷೆಯ ಕೇಂದ್ರದಲ್ಲಿ ಪರೀಕ್ಷೆ ಬರೀಲಿಕ್ಕಿದ್ದಾರೆ.
ಒಂದೇ ಕಾಲೇಜ್?
ಮುನ್ನೂರ ಮುನ್ನೂರ ಒಂಬತ್ತು ಎಂಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಅದರಲ್ಲಿ ಇವತ್ತಿನ ಕನ್ನಡ ಪರೀಕ್ಷೆಯಲ್ಲಿ ತೊಂಬತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ದಾರೆ.
ಟೋಟಲ್ ಇಲ್ಲಿ ಎಷ್ಟು ಸ್ಟೂಡೆಂಟ್ ಎಕ್ಸಾಮ್ಗೆ ಅಟೆಂಡ್ ಆಗ್ತಾರೆ?
ಮುನ್ನೂರ ಎಂಟು ವಿದ್ಯಾರ್ಥಿಗಳು.
ಇವತ್ತು ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು ಕನ್ನಡ ವಿಷಯದಲ್ಲಿದ್ದಾರೆ ಸರ್.
ಎಷ್ಟು ಜನ ಸ್ಟಾಫ್ ಇಲ್ಲಿ ವರ್ಕ್ ಮಾಡ್ತಾರೆ?
ನಮ್ಮಲ್ಲಿ ಆಯಾ ಪರೀಕ್ಷಾ ದಿನದಂದು ಅವಶ್ಯಕತೆ ಇರುವಂತಹ ಇನ್ವಿಜಿಲೇಟರ್ಸು ವೇರಿಯೇಷನ್ ಆಗ್ತಾ ಇರ್ತದೆ. ನಮ್ಮ ಮುಖ್ಯವಾಗಿ office superintendent, answer paper custodian, chief superintendent, then joint chief ಮತ್ತು ಸಿಟ್ಟಿಂಗ್ ಸ್ಕ್ವಾಡ್ಗಳು ಮೂರು ಜನ ಇರ್ತಾರೆ. ಫ್ಲೈಯಿಂಗ್ ಸ್ಕ್ವಾಡ್ಗಳು ಬೇರೆ ಬೇರೆ ಬಂದಿರ್ತಾರೆ. ಅದರ ಸಿಬ್ಬಂದಿ ವರ್ಗದಲ್ಲಿ ಕರಣಿಕರ ಸ್- ಮತ್ತು ಸಿಪಾಯಿಗಳ ಸ್- ಒಟ್ಟು ಸಂಖ್ಯೆಯನ್ನು ನಾವು ಆಯಾ ಪರೀಕ್ಷಾ ದಿನದ ವಿದ್ಯಾರ್ಥಿಗಳ ಸಂಖ್ಯೆ ಆಧಾರಿತವಾಗಿ ಕೆಲಸ ಮಾಡ್ತೇವೆ. ಅದರ ಸಿಬ್ಬಂದಿ ಇರಲೇಬೇಕಾದವರು office superintendent, chief, joint chief, office superintendent, answer paper custodian ಮತ್ತು ಕರಣಿಕರು. ಮತ್ತು ಈ ಸಾರಿ ವೆಬ್ ಕಾಸ್ಟಿಂಗ್ ಇರೋದ್ರಿಂದ ಅದು ವಿಶೇಷವಾದದ್ದು. ಇಲ್ಲಿವರೆಗೆ ಹಿಂದೆ ಎಸ್ ಎಸ್ ಎಲ್ ಸಿಯಲ್ಲಿ ಲಾಸ್ಟ್ ಇಯರ್ ಪರೀಕ್ಷೆಯನ್ನು ಮಾಡಿ ಸಫಲತೆಯನ್ನು ಸಾಧಿಸಿದ್ದಾರೆ. ಈ ವರ್ಷ ಪಿ ಯು ಸಿಗೂ ಅದನ್ನು ಅಳವಡಿಸಿಕೊಂಡಿದ್ದಾರೆ. ಅದಕ್ಕೆ ಇಲಾಖೆಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ಆ, ಒಂದು ಒಂದು ರೀತಿಯಾದ ಪಾರದರ್ಶಕತೆಯನ್ನು ನಾವು ಈ ಇದರಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ.
ಧನ್ಯವಾದಗಳು. ಪಿ ಯು ಸಿ ಇವತ್ತು ಪರೀಕ್ಷೆ ಆರಂಭ ಆಗಿದೆ.
ಹೌದು.
ಆ, ಬಂಗೂರು ನಗರ ಪಿ ಯು ಕಾಲೇಜಿನ ಅತ್ಯುತ್ತಮ ಪ್ರಾಚಾರ್ಯರಾಗಿ ಗಮನ ಸೆಳೆದವರು ತಾವು.
Thank you, thank you very much.
ವಿಶೇಷವಾಗಿ ಈ ಪರೀಕ್ಷೆಗೆ ಹೇಗೆ ಸಿದ್ಧತೆ ಆಗಿದೆ? ಯಾವ ಎಷ್ಟು ಕಾಲೇಜಿನ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಇಲ್ಲಿ ಬರೀತಾ ಇದ್ದಾರೆ? ಎಷ್ಟು ವಿದ್ಯಾರ್ಥಿಗಳು ಒಟ್ಟು? ಇವತ್ತು ಸ್ವಲ್ಪ ಕಡಿಮೆ ಇರ್ಬೋದು.
ಹೌದು.
ಟೋಟಲ್ ಸ್ಟೂಡೆಂಟ್ಸ್ಗಳು ಎಷ್ಟು ಮತ್ತೆ ಇವತ್ತು ಎಷ್ಟು?
ಹಾಂ, ಇವತ್ತು ಆ, ಕನ್ನಡ ವಿಷಯದ ಪರೀಕ್ಷೆ ನಡೀತಾ ಇದೆ. ಇವತ್ತು ನೂರ ಎಪ್ಪತ್ತೊಂದು ಜನ ಪರೀಕ್ಷೆ ಬರೀತಾ ಇದ್ದಾರೆ. ನಮ್ಮ ಕಾಲೇಜಿನಲ್ಲಿ ಟೋಟಲ್ ಮುನ್ನೂರ ಏಳು ಜನ ಪರೀಕ್ಷೆ ಬರೀತಾರೆ. ಒಂದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ಪರೀಕ್ಷೆ ನಡೀತಾ ಇದೆ. ನಮ್ಮ ಕಾಲೇಜಿಗೆ ಐದು ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಕನ್ಯಾ ವಿದ್ಯಾಲಯ, J V D, old Dandeli government junior college ಮತ್ತು ತೋಹೀದ್ college, A P J Abdul Kalam college. Total ಐದು ಕಾಲೇಜಿನಿಂದ ವಿದ್ಯಾರ್ಥಿಗಳು ಇಲ್ಲಿ ಬರೀ ಪರೀಕ್ಷೆಗೆ ಬರೀತಾ ಇದ್ದಾರೆ. ತುಂಬ ಒಳ್ಳೆಯ ರೀತಿಯಲ್ಲಿ ಈ ಸರಿ, ಯಾಕಂತ ಹೇಳಿದ್ರೆ ವೆಬ್ಕಾಸ್ಟಿಂಗ್ ಇರೋ ಕಾರಣ ತುಂಬ ಒಳ್ಳೆ ರೀತಿಯಲ್ಲಿ ಎಲ್ಲ ಅರೇಂಜ್ಮೆಂಟ್ಸ್ಗಳನ್ನು ಮಾಡ್ಕೊಂಡಿದ್ದೇವೆ. ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ತೇವೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಮಾಹಿತಿಗಾಗಿ ಧನ್ಯವಾದಗಳು ಮೇಡಮ್.
Thank you.
ನಿಮ್ಮ ನೇತೃತ್ವದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅತ್ಯುತ್ತಮವಾಗಿ ಪರೀಕ್ಷೆಯನ್ನು ಎದುರಿಸಲಿ, ಖುಷಿ ಖುಷಿಯಿಂದ ಪರೀಕ್ಷೆಯನ್ನು ಎದುರಿಸಲಿ.
Okay. Okay.
ಎಲ್ಲ ರೀತಿಯಿಂದಲೂ ಈ ಪಿ ಯು ಸಿ ಪರೀಕ್ಷೆ ಒಂದು ಮಾದರಿಯಾಗಿ ನಡೆಯಲಿ ಎನ್ನುವ ಆಶಯ ಮತ್ತೆ ಹಾರೈಕೆ ಮತ್ತೆ ವಿನಂತಿಯ ಜೊತೆ ಧನ್ಯವಾದ.
Thank you, thank you very much, sir.